ಆಗ್ಬೋದು, ಈ ದೇಶದ ಈ ಪ್ರಪಂಚದಲ್ಲಿ ಬಲಿಷ್ಠ ರಾಷ್ಟ್ರಗಳ ಮುಂದೆ ಎದೆ ಎತ್ಕೊಂಡು ಉಬ್ಬಿಸ್ಕೊಂಡು ನಿಲ್ಲುವಂತ ದೇಶ ಯಾವುದು ಅಂತ ಹೇಳಿದ್ರೆ ಇವತ್ತಿನ ಪರಿಸ್ಥಿತಿಗೆ ಭಾರತ ದೇಶ ಆಗಿದೆ. ಇದು ಮೂಲ ಕಾರ್ಯಕರ್ತ ಯಾವುದು ಅಂತ ಹೇಳಿದ್ರೆ ಸನ್ಮಾನ್ಯ ಸನ್ಮಾನ್ಯ ಮೋದಿಜಿಯವರ ಆಡಳಿತ ವೈಖರಿ. ಇವತ್ತು ರಾಜ್ಯದ ಜನತೆಗೆ ನಾನು ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೀನಿ, ಮುಂದಿನ ಬರುವಂತ G B G Greater Bengaluru election ಅಲ್ಲಿ ಒಂದು ಭಾಗವನ್ನು ಅವ್ರು ಕಾಂಗ್ರೆಸ್ ಅವರು ಹಿಡಿಯೋಕ್ಕಾಗೋದಿಲ್ಲ. ಅವ್ರು ಹಿಡಿದ್ರೆ ಮಣ್ಣು ಅವರ ಮಣ್ಣನ್ನು ಅವರೇ ತಿನ್ಬೇಕಾಗುತ್ತೆ. ಇವತ್ತು ಐದು ಭಾಗಗಳಾಗಿ ಮಾಡಿರ್ಬೋದು, ಹತ್ತು ಭಾಗಗಳಾಗಿ ಮಾಡಿದ್ರು ಒಂದು ಭಾಗವನ್ನು ಸಹ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇದ್ರೂ ಸಹ ಒಂದು ಭಾಗದ ಕಮಿಷನ್ ಚೇರ್ಮನ್ ಮೇಯರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಜನಗಳಲ್ಲಿ ಅಷ್ಟು ರೋಷ ಹೋಗಿದೆ, ಜನಗಳು ಅಷ್ಟು ಬೇಸತ್ತೋಗಿದ್ದಾರೆ, ಜನಗಳು ನೋವು ಅವ್ರು ಅಷ್ಟು ನೋವು ತಿಂತಾ ಇದ್ದಾರೆ. ನಾನೇ ಆಗ್ಬೋದು, ಇಲ್ಲಿ ಬಂದಿರುವಂತ ಮಧ್ಯಮ ವರ್ಗದ ಆಗ್ಬೋದು, ಲೇಬರ್ ವರ್ಗದವ್ರು ಆಗ್ಬೋದು, ಹೈ ಕ್ಲಾಸ್ ಪೀಪಲ್ ಆಗ್ಬೋದು, ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯನೇ ಇಲ್ದಿರಂಗೆ ಆಗ್ತದೆ. ಮುಂದಿನ ಬರುವಂತ ದಿನಗಳಲ್ಲಿ ಗ್ರೇಟರ್ ಬೆಂಗಳೂರನ್ನ ಬಿಜೆಪಿ ತೆಕ್ಕೆ ತಗೊಂತೀವಿ. ಇಡೀ ರಾಜ್ಯವನ್ನ ಇಡೀ ರಾಜ್ಯವನ್ನ ಇವತ್ತು ಎಲೆಕ್ಷನ್ ನಡೆದ್ರು ಅದು ಬಿಜೆಪಿನೇ ಸರ್ಕಾರ ಮಾಡೋದು. ಇದು ನೂರಲ್ಲ ಸಾವಿರ ಪಟ್ಟು ಸತ್ಯ.
ಮತ್ತೆ ತಮ್ಮ ಹೆಸರು ಸರ್?
ಇದು ಮಾಧ್ಯಮದವ್ರಿಗೆ ಗೊತ್ತಿರುವಂತ ವಿಷಯ.
ತಮ್ಮ ಹೆಸರು ಸರ್?
ಇವತ್ತು ರಾಜ್ಯದಲ್ಲಿ ಎಲ್ಲಾ ಭಾಗದಲ್ಲೂ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಸರ್ ತಮ್ಮೇಶ್ ಗೌಡ್ರು, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಒಬ್ಬ ಜನಪ್ರಿಯ ನಾಯಕರು ಆದಂಥವ್ರು ಇವತ್ತೆಲ್ಲಾ ರೀತಿಯಲ್ಲಿ ಎಲ್ಲಾ ಸಮುದಾಯಗಳನ್ನ ಪ್ರೀತಿ ಮಾಡಿ ಎಲ್ಲಾರು ಜನವರ್ಗದವ್ರ ಜೊತೆ ಸೇರ್ಕೊಂಡು ಈ ಕ್ಷೇತ್ರನ ಅದು ಅಭಿವೃದ್ಧಿ ಪಥಕ್ಕೆ ತಗೊಂಡೋಗ್ಬೇಕು ಅಂತೇಳಿ ಮುಂಚೂಣಿಯಲ್ಲಿರುವಂತ ಏಕೈಕ ನಾಯಕ ತಮ್ಮೇಶ್ ಗೌಡ್ರು. ಇವತ್ತು ಈ ಬ್ಯಾಂಗ್ಳೂರಿನಲ್ಲಿ ಈ ಬ್ಯಾಂಗ್ಳೂರಿನಲ್ಲಿ ಏನು ನಾವು ಬೆಂಗಳೂರು ನಾರ್ತಲ್ಲಿ ಬ್ಯಾಟರಾಯನಪುರ ಕ್ಷೇತ್ರ ಇದೆ, ಯಾರು ಮಾಡದೇ ಇರುವಂತ ಅಭಿವೃದ್ಧಿ ಕೆಲಸಗಳನ್ನ, ಮಾದರಿ ಕೆಲಸಗಳನ್ನ ಮುಂದಿನ ಚುನಾವಣೆಯಲ್ಲಿ ನಾವು ಗೆದ್ದು ತೋರಿಸಿ ಆಮೇಲೆ ಇದನ್ನ ಮಾದರಿ ಕ್ಷೇತ್ರ ನಾವು ಮಾಡ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ, ತಮ್ಮ ಹೆಸರು ಸರ್? ತಮ್ಮ ಹೆಸರು ಹೆಸರು
ನಾನು ವಿಲ್ಸನ್ ರೆಡ್ಡಿ ಅಂತ, ಮೈನಾರಿಟಿ ಕ್ರಿಶ್ಚಿಯನ್.
ರೈಟ್ ಸರ್, ಧನ್ಯವಾದಗಳು.